ಸುಲ್ತಾನ್ ಬತ್ತೇರಿ. ಈಗ ಇದರ ಮೇಲೆ ಹೋಗ್ಲಿಕ್ಕಿಲ್ವಾ ನಮ್ಮ ಗಾಡಿಯಲ್ಲಿ? ನಮಸ್ತೆ ವೀಕ್ಷಕರೇ, ಟಿ ಡಿ ತಲಪಾಡಿ ಲಾಗ್ ಚಾನೆಲ್ಗೆ ಸ್ವಾಗತ. ಆ ನೋಡಿ, ನಾವು ಇವತ್ತು ಇಲ್ಲಿ ಕಾಣ್ತಿರ್ಬೋದು ಒಂದು ನದಿ ಕಾಣ್ತುಂಟು, ಇದು ಗುರುಪುರ ನದಿ. ನಾವು ಸುಲ್ತಾನ್ ಬತ್ತೇರಿಗೆ ಬಂದಿದ್ದೇವೆ. ನೋಡಿ, ನಾನು ಮತ್ತು ನಮ್ಮ ಫ್ರೆಂಡ್ ರವಿರಾಜ್ ಅಂತೇಳಿ. ಏ ನಾವು ಸುಮಾರು ಒಂದು ಮಧ್ಯಾಹ್ನ ಸಮಯದಲ್ಲಿ ಬಂದಿದ್ದೇವೆ. ಈಗ ಒಂದು ಸಾಧಾರಣ ಒಂದು ಹನ್ನೊಂದು ಗಂಟೆ ಚಿಲ್ಲರೆ ಆಗಿರ್ಬೋದು. ನೋಡಿ, ಇಲ್ಲಿ ಕಾಣ್ತುಂಟು, ಇದು ಸುಲ್ತಾನ್ ಬತ್ತೇರಿ ಕೋಟೆ. ನೋಡಿ, ಇದು ಕೋಟೆಯ ಮುಂಭಾಗಕ್ಕೆ ಬಂದಿದ್ದೇವೆ. ನೋಡಿ, ಇದು ಕೋಟೆದು ಸ್ಟೆಪ್ಪು ಅಲ್ಲಿ ಉಂಟ ಈಗ.
ಇಲ್ಲ, ಅದು ಬಾಗಿಲು ಹಾಕಿದ್ದಾರೆ.
ಹಾ ನೋಡಿ, ಇದು ಇಲ್ಲಿ ಬೀಗ ಹಾಕಿದ್ದಾರೆ. ಇದೆಂತ ಇಲ್ಲಿ?
ಸುರಂಗ ಮಾರ್ಗ ಇಲ್ಲಿಂದ ಮೈಸೂರಿಗೆ ಹೋಗುವ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಸುರಂಗ ಇತ್ತು.
ಇದು ಸುರಂಗ ಮಾರ್ಗ. ಹಾ, ಇದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಇಲ್ಲಿಂದ ಮೈಸೂರಿಗೆ ಹೋಗ್ಲಿಕ್ಕೆ ದಾರಿ ಇತ್ತಂತೆ. ಇವಾಗ ಮಾತ್ರ ಅದಕ್ಕೆ ಬೀಗ ಹಾಕಿಟ್ಟಿದ್ದಾರೆ. ನೋಡಿ, ನಾವು ಇವಾಗ ಸ್ಟೆಪ್ಪಿನ ಮೇಲೆ ಹೋಗ್ತಿದ್ದೇವೆ.
ಈ ಭಾಗದಲ್ಲಿ ಕೋವಿಡ್ ಕೋವಿಡ್ ಫಿರಂಗಿ ದಾಳಿ ಮಾಡ್ತಾ ಇದ್ರು ಹೇಳಿ.
ಹಾ, ನೀವು ಹೇಳಿದೆ.
ಈ ಸೂಚಿ ಮುಖಾಂತರ
ನೋಡಿ, ಕಾಣ್ತಾ ಉಂಟು, ಕೋವಿಡ್ ಇಲ್ಲಿ ಫಿರಂಗಿ ದಾಳಿ ಮಾಡ್ತಿದ್ರಂತೆ. ಬಿಸಿಲಂತೂ ಸಖತ್ತುಂಟು ಪವರ್. ಯಾರು ಇಲ್ಲ ಈ ಮಧ್ಯಾಹ್ನ ಸಮಯದಲ್ಲಿ ಇಲ್ಲಿ. ಸಂಜೆ ಅಂತೂ ಇಲ್ಲಿ ಫುಲ್ಲು ಜನ ಇರ್ತಿದ್ರು. ಇವಾಗ ನಾನು ಮತ್ತು ರವಿರಾಜ್ ಇಬ್ಬರಿದ್ದೇವೆ. ಎಂತ ಉಂಟು ಇದರಲ್ಲಿ?
ಎಂತ ಇಲ್ಲ, ಕೋಟೆ.
ಕೋಟೆ, ಇದುವೇ ಟಿಪ್ಪು ಸುಲ್ತಾನ್ ಕೋಟೆ.
ಟಿಪ್ಪು ಸುಲ್ತಾನ್.
ನೋಡಿ, ಸುತ್ತ ನೋಡ್ಬೋದು. ನೋಡಿ, ಇದರ ಪಕ್ಕದಲ್ಲಿ ಆ ಸೈಡಲ್ಲಿ ಗುರುಪುರ ನದಿ. ನೋಡಿ, ಆಗಲಿ ಇದು ಅಲ್ಲಿ ಕೆಲವು ಹಡಗಿದ್ದೆಲ್ಲ ಕೆಲಸ ಆಗ್ತಾ ಉಂಟು. ನೋಡಿ, ಇದು ದೊಡ್ಡ ನದಿ. ಇಲ್ಲಿ ಜಾಸ್ತಿ ಹೊತ್ತು ನಿಲ್ಲುವಾಗಿಲ್ಲ, ಬಿಸಿಲಿನ ಪವರ್ ಬಹಳಷ್ಟು ಜೋರುಂಟು. ನೋಡಿ, ಅವರಿಗೆ ಬಿಸಿಲಿನ ತಾಪ ತಡಿಲಿಕ್ಕೆ ಆಗುದಿಲ್ಲ ಅಂತೇಳಿ ಬೇಗ ಹೋದ್ರು. ನೋಡಿ, ಇಲ್ಲಿ ಅಂತ ಯಾರಿಲ್ಲ. ನಾನಿವಾಗ ಇದರ ಮಧ್ಯಭಾಗದಲ್ಲಿ ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಸುತ್ತ ಬಹಳಷ್ಟು ಬಿಸಿಲಿನ ಪವರ್ ಜೋರುಂಟು, ನಿಲ್ಲಿಕ್ಕೆ ಆಗುದಿಲ್ಲ. ಆಸ ಬೇಗ ಬೇಗ ಹೋಗುದು. ನಾವೀಗ ಕೆಳಗಡೆ ಬಂದೆವು ನೋಡಿ. ನಾವು ಕೆಳಗಡೆ ಬಂದ ಕೂಡಲೇ ಬಿಸಿಲು ಅಂತಿಲ್ಲ, ಕೆಲವರೆಲ್ಲ ಮೇಲೆ ಹೋಗ್ತಿದ್ದಾರೆ.
ಅಲ್ಲಿ ಒಂದು ದೊಡ್ಡವಾದ ಮೀನು ಕಾಣ್ತಾ ಇದೆ.
ನೋಡಿದ್ದು ಕೋಟೆಯಲ್ಲಿ ಕಾಣ್ತಾ ಉಂಟಲ್ಲ, ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ, ಇಲ್ಲದ್ರೆ ಆ ತರ ಕೋಟೆ ಇರ್ಲಿಲ್ಲ, ಒಂದು ಪಾಳು ಬಿದ್ದಾಗಿತ್ತು. ಇದು ಪಾರ್ಕ್ ಎಲ್ಲ ಬಾರಿ ಒಳ್ಳೆ ಮಾಡಿದ್ದಾರೆ ಇವಾಗ. ನೋಡಿ, ಮೊಗವೀರ. ನೋಡಿ, ನಾವು ಈಗ ಇಲ್ಲಿ ಪಾರ್ಕಿನ ಒಳಗೆ ಬಂದಿದ್ದೇವೆ. ಇಲ್ಲಿ ಇಲ್ಲಿ ನೋಡ್ಬೋದು, ಒಂದು ಮೀನನ್ನು ತಲೆಯ ಮೇಲೆ ಎತ್ತಿಕೊಂಡು ಬರುವಂತ ಒಂದು ದೃಶ್ಯ. ನೀವು ಕೂಡ ಬಂದ್ರೆ ಇಲ್ಲಿ ಬಂದು ಒಂದ್ಸರಿ ಭೇಟಿ ಕೊಡಬಹುದು. ಇಲ್ಲಿ ಬಿಸಿಲಿನದ್ದು ಪವರ್ ಬಾರಿ ಜೋರಲ್ಲಿ ಉಂಟು. ನೋಡಿ, ಇಲ್ಲಿ ಒಂದು ಲಕ್ಷ್ಮೀ ದೇವರದ್ದು ಒಂದು ಮೂರ್ತಿ ಮಾಡಿ ಇಟ್ಟಿದ್ದಾರೆ. ನೋಡಿ, ಇದು ಕಾಣ್ತಿರೋದು ಮಹಾಲಕ್ಷ್ಮೀ ದೇವರದ್ದು. ಬಾತ್ಕೋಳಿ ಎಲ್ಲ ಇಟ್ಟಿದ್ದಾರೆ. ನೋಡಿ, ಇದು ಮೊಗವೀರ ಕುಲಗುರು ಮಾಧವ ಮಂಗಲ ಪೂಜಾರ್ಯರು. ಇಲ್ಲಿ ಬನ್ನಿ.
ನೋಡಿ, ನಾವು ಇಲ್ಲಿ ಬಂದು ನಿಂತಿದ್ದೇವೆ. ಇಲ್ಲಿಂದ ಆ ಕಡೆ ತಣ್ಣೀರು ಬಾವಿಗೆ ಹೋಗ್ಲಿಕ್ಕೆ ಆಗ್ತದೆ. ಇಲ್ಲಿಂದ ಸಣ್ಣ ದೋಣಿ ಬರ್ತದೆ. ಆ ದೋಣಿಯಲ್ಲಿ ಕುತ್ಕೊಂಡು ಇಲ್ಲಿಂದ ತಣ್ಣೀರು ಬಾವಿಗೆ ಹೋಗ್ಲಿಕ್ಕೆ ಆಗ್ತದೆ. ನೋಡಿ, ಇದು ಇಲ್ಲಿ ಈ ಇಲ್ಲಿ ಫುಲ್ಲು ಜನ ಇರ್ತಾರೆ. ಈಗ ಮಧ್ಯಾಹ್ನ ಹೊತ್ತಾದ್ರಿಂದ ಯಾರಿಲ್ಲ. ನೋಡಿ, ಓ ಅಲ್ಲಿ ಕಾಣ್ತಾ ಉಂಟಲ್ಲ, ಓ ಅಲ್ಲಿ ಇಬ್ಬರು ನಿಂತಿದ್ದಾರೆ. ಅದು ಟಿಕೆಟ್ ಕೌಂಟರ್ ಇಲ್ಲಿದ್ದು. ನೋಡಿ, ಹೋಗುವಂತ ದೋಣಿ ಇದೆ, ಇದೇ ಹೋಗುವಂತ ದೋಣಿ. ನಮ್ಮ ರವಿರಾಜರಿಗಂತೂ ಬಹಳಷ್ಟು ಸುಸ್ತಾಗಿದೆ ಅಂತೆ. ನೋಡಿ, ಇಲ್ಲಿ ಕುತ್ಕೊಂಡಿದ್ದಾರೆ. ಬಾಯಾರಿಕೆ ಕೂಡ ಆಗ್ತಾ ಉಂಟಂತೆ. ನೋಡಿ, ಇಲ್ಲಿ ನೋಡ್ತಿರ್ಬೋದು, ದೂರದಲ್ಲಿ ಕಾಣ್ತಾ ಉಂಟು ದೊಡ್ಡ ದೊಡ್ಡ ಹಡಗೆಲ್ಲ ಇಲ್ಲಿ ರೆಡಿ ಆಗ್ತಾ ಉಂಟು. ಇಲ್ಲಿ ಎರಡು ಹಡಗು ರೆಡಿ ಆಗ್ತಾ ಉಂಟು. ನೋಡಿ, ಅಲ್ಲಿ ದೂರದಲ್ಲಿ ಒಂದು ದೋಣಿ ಬರ್ತಾ ಉಂಟು ಜನರನ್ನು ತುಂಬಿಸಿಕೊಂಡು. ಅದರಲ್ಲಿ ಸಹ ಜನ ಬಹಳಷ್ಟು ಕಡಿಮೆನೇ ಇದ್ದಾರೆ. ಮಕ್ಕಳದ್ದು ಆಟ ಆಡುವಂಥದ್ದು. ನೋಡಿ, ಇಲ್ಲಿ ಮಕ್ಕಳಿಗೆಲ್ಲ ಆಟ ಆಡುವಂತ ವ್ಯವಸ್ಥೆ ಕೂಡ ಉಂಟು. ಸಂಜೆಯ ಹೊತ್ತಿಗೆ ಇಲ್ಲಿಗೆ ಬರಬೇಕು. ಬಹಳಷ್ಟು ಮಕ್ಕಳು ಇಲ್ಲಿ ಆಟ ಆಡ್ತಿದ್ದಾರೆ. ನೋಡಿ, ಜೋಕಾಲಿ ಉಂಟು ಇವರಿಗೆ. ನೋಡಿ, ಜಾರ್ಬ ಜಾರುಬಂಡಿ. ಇಲ್ಲಿ ಫುಲ್ ಬೋಟ್ ಎಲ್ಲ ನಿಂತಿದೆ ಅಲ್ಲ. ಹ್ಮ್
ಹ್ಮ್.
ನೋಡಿ, ಇಲ್ಲಿ ಒಂದು ಚಿತ್ರ ಬಿಡಿಸಿದರೆ ಬಹಳಷ್ಟು ಸುಂದರವಾದಂತ ಒಂದು ಚಿತ್ರ. ನೋಡಿ, ಒಬ್ಬ ಕುದುರೆಯನ್ನು ಹಿಡಿದಂತ ಒಂದು ಚಿತ್ರ. ಮತ್ತೆ ಇಲ್ಲಿ ಒಂದು ಸಣ್ಣ ದೋಣಿಯಲ್ಲಿ ಇಬ್ಬರು ಹೋಗ್ತಿರುವಂತಹ ಒಂದು ಚಿತ್ರ. ಕೆಳಗೆಲ್ಲ ಕೊಕ್ಕರೆ ಇದ್ದು ನೋಡಿ, ಇದು ಬಹಳಷ್ಟು ಚೆಂದಾಗಿದೆ ಬಿಡಿಸಿದ್ದು. ನೋಡಿ, ಇದೊಂದು ತೆಂಗಿನ ಮರ ಕೂಡ ಅಲ್ಲೇ ಮಾಡಿದ್ದಾರೆ. ನೋಡಿ, ಇದೊಂದು ಚಿಕ್ಕ ಪಾರ್ಕ್, ಇಲ್ಲಿ ನಾವು ಕೂತ್ಕೊಂಡಿದ್ದೇವೆ. ಇದು ಇನ್ನೊಂದು ಟ್ರಿಪ್ ಹೋಗಿ ಬಂತು. ನೋಡಿ, ಜನಗಳೆಲ್ಲ ಇಳಿದು ಬರ್ತಾ ಇದ್ದಾರೆ. ನಮ್ಮದು ಕೆಲಸ ಎಲ್ಲ ಸ್ವಲ್ಪ ಆಗಿರ್ಲಿಲ್ಲ, ಹಾಗೆ ಅದನ್ನೆಲ್ಲ ಕೊಟ್ಟಂತದ್ದು ಸ್ವಲ್ಪ ಲೇಟ್ ಇತ್ತು. ಹಾಗೆ ಒಂದು ರೌಂಡ್ ಈಚೆ ಬಂದು ಹೋಗುವ ಅಂತೇಳಿ ನಾವು ನಮ್ಮ ಫ್ರೆಂಡ್ ಅನ್ನು ಕರ್ಕೊಂಡು ಇಲ್ಲಿ ಬಂದೆವು. ಹಾಗೆ ಬಂದದ್ದು ಸಹ ಆಯ್ತು, ಒಂದು ಚಿಕ್ಕ ಲಾಗ್ ಆದಾಗೆ ಸಹ ಆಯ್ತು ಅಂತ ಆಯ್ತು. ನಾವು ಇನ್ನು ಇಲ್ಲಿಂದ ಹೊರಡುದು, ಯಾಕೆಂದ್ರೆ ಈಗ ಬಹಳಷ್ಟು ಸುಸ್ತಾಯ್ತು, ಇನ್ನು ಊಟದ ಸಮಯ ಕೂಡ ಆಯ್ತು. ಇವತ್ತಿನ ಲಾಗನ್ನು ನಾವು ಇಲ್ಲಿಗೆ ಮುಗಿಸ್ತಿದ್ದೇವೆ. ನಮಸ್ತೆ.